Hi hello welcome back. ಇವತ್ತು ನಾನು ಚಿಕ್ಕಮ್ಮನ ಮನೆಗೆ ಹೋಗ್ತಿರುವಂಥ ವ್ಲಾಗ್ ಮಾಡ್ತಿರುವಂಥದ್ದು. ನಾನು ಮತ್ತು ನನ್ನ ಕಸಿನ್ಸ್ ಮತ್ತು ನನ್ನ ಸಿಸ್ಟರ್ಸ್ ನಾವೆಲ್ಲರೂ ಒಟ್ಟಿಗೆ ಸೇರಿ ನಾವು ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೇವೆ, ತಾಯಿಯ ತಂಗಿಯ ಮನೆಗೆ. ಒಂಥರ ಖುಷಿಯಾಗುತ್ತೆ ಥರ ಒಟ್ಟಿಗೆ ಹೋಗುವಂಥದ್ದು ಹೇಳಿದರೆ. ಹಾಗೆ ಹೋದ ಕೂಡಲೇ ನಮಗೆ ಜ್ಯೂಸ್ ಎಲ್ಲ ಇತ್ತು. ಇಲ್ಲಿ ನಮಗೆ ಕಲ್ಲಂಗಡಿ ಹಣ್ಣು ಜ್ಯೂಸ್ ಕಸಿನ್ ಮಾಡಿದ್ಲು. ಮತ್ತೇನು ಮಾಡೋದು, ತಿನ್ನೋದೊಂದೇ ಕೆಲಸ. ಹಾಗೇನು ಮಾಡಿದ್ವಿ, ತೋಟಕ್ಕೆಲ್ಲ ಹೋಗಿ ಏನೆಲ್ಲ ಇದೆ ಅದನ್ನೆಲ್ಲ ತೊಗೊಂಡು ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಪಪ್ಪಾಯ ಹಣ್ಣು, ಫ್ಯಾಷನ್ ಫ್ಯಾಷನ್ ಫ್ರೂಟ್, ಕಬ್ಬು, ಪೇರಳೆ ಹಣ್ಣು ಎಲ್ಲ ಏನು ಬೇಕಾದರೂ ಇಲ್ಲಿ ಚಿಕ್ಕಮ್ಮನ ಮನೆಯಲ್ಲಿ ಚಿಕ್ಕಮ್ಮನ ಮನೆಯಲ್ಲಿ ನಮಗೆ ಸಿಗುತ್ತೆ. ಸೊ ವೀಡಿಯೋ ಸ್ಕಿಪ್ ಮಾಡಬೇಡಿ ಯಾರು ಕೂಡ, ವೀಡಿಯೋ ಫುಲ್ಲಾಗಿ ನೋಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂಥ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಹಾಗೆ ನಾವು ಪಪ್ಪಾಯ ತಂದ್ವಿ. ಪಪ್ಪಾಯ ನೋಡುವಾಗ ಇಲ್ಲಿ ಆಲ್ರೆಡಿ ಒಂದು ಪಪ್ಪಾಯ ಹಣ್ಣಾಗಿತ್ತು. ಅದನ್ನು ಕಟ್ ಮಾಡಲಿಕ್ಕೆ ರೆಡಿ ಆದಳು ಕಸಿನ. ಕಸಿನ ಅಂತ ಹೇಳಿದ್ರೆ ಆಂಟಿ ಮಗಳು. ಅಲ್ಲಿ ಕಟ್ ಮಾಡ್ತಿದ್ದಲ್ಲ. ಹಾಗೆ ನೋಡಿ ಇಲ್ಲಿ ರೋಸ್ ಎಲ್ಲ ನೋಡಿ ಯಾವ ಸ್ಟೈಲ್ ಬೇಕಾದರೂ ಇರುತ್ತೆ. ಇಲ್ಲಿ ತರಕಾರಿ ಕೃಷಿ ಎಲ್ಲ ತುಂಬ ಜಾಸ್ತಿ ಚಿಕ್ಕಪ್ಪ ಮಾಡುವಂಥದ್ದು. ಚಿಕ್ಕಮ್ಮ ಕೂಡ ಹಾಗೆಯೇ ಪ್ರಾಣಿ ಅಂದರೆ ತುಂಬ ಇಷ್ಟ. ಕೋಳಿ, ನಾಯಿ, ಬೆಕ್ಕು ಎಲ್ಲ ಇಲ್ಲಿ ಇದೆ ಈ ಚಿಕ್ಕಮ್ಮನ ಮನೆಯಲ್ಲಿ. ತುಂಬ ಖುಷಿಯಾಗೋದು. ಇಲ್ಲಿಗೆ ಚಿಕ್ಕಮ್ಮನ ಮನೆಗೆ ಹೋಗೋದಂತ ಹೇಳಿದ್ರೆ ಅಜ್ಜಿ ಮನೆಗೆ ಹೋಗುವಾಗೆ ನಮಗೆ ತುಂಬ ಖುಷಿಯಾಗೋದು. ದೊಡ್ಡ ಪೀಸ್ ನನಗೆ ತಗೊಳ್ಬೇಡ, ಎಲ್ರಿಗೂ ಬೇಕಂತ ಕಸಿನ್ ಹೇಳ್ತಲೇ ನಾ ದೊಡ್ಡ ಪೀಸೇ ತಗೊಂಡೆ ಪಪ್ಪಾಯದ್ದು. ಸ್ವೀಟ್ ಆಗಿತ್ತು, ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತೆ ಏನು ಮಾಡೋದು, ಚಿಕ್ಕಮ್ಮನ ಮನೆಯಲ್ಲಿ ಮಧ್ಯಾಹ್ನದ ಊಟ ಅಲ್ಲಿ ಆಗಿರುವಂಥ ತರಕಾರಿ, ಬಸಳೆ, ಮನೋಲಿ ಅಂದರೆ ತೊಂಡೆಕಾಯಿ ಎಲ್ಲ ಸೇರಿ ಒಂದು ಮಾಡುವಂತಹ ಕರಿ. ಹೋಮ್ ಮೇಡ್ ಎಲ್ಲ ತರಕಾರಿ ಎಲ್ಲ ಇಲ್ಲಿ ಹೋಮ್ ಮೇಡ್ ವೆಜ್ ಐಟಮ್ ಮಾಡುವ ಏನೆಲ್ಲಿದೆ ಮನೆಯಲ್ಲಿ ಅದನ್ನೇ ಯೂಸ್ ಮಾಡ್ಕೊಂಡು ನಾವು ಮಾಡುವಂಥದ್ದು, ಸ್ಪೆಷಲ್ ಏನಿಲ್ಲ. ಚಿಕ್ಕಮ್ಮಲ್ಲಿ ಇಲ್ಲಿ ಕರಿಯೆಲ್ಲ ರೆಡಿ ಮಾಡ್ತಾರೆ ನೋಡಿ. ಇಲ್ಲಿ ಕಸಿನ್ ಆಂಟಿ ಮಗಳು ಐಸ್ ಕ್ರೀಮ್ ಜೊತೆ ಚಾಕ್ಲೇಟ್ ಟೇಸ್ಟ್ ಮಾಡ್ತಾ ಇದ್ದಾಳೆ. ತುಂಬ ಚೆನ್ನಾಗಿರುತ್ತೆ. ನಂಗೆ ಕೂಡ ಒಂದು ಬೈಟ್ ಕೊಟ್ಟಳು, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಮತ್ತೊಂದು ವಿಷಯ ಏನಂತ ಹೇಳಿದರೆ, ಚಿಕ್ಕಮ್ಮನ ಮನೆಯಲ್ಲಿ ಹೀಗೆ ಹೊರಗಡೆ ಬೆಂಕಿಯಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ರೈಸ್ ಕರಿ ಎಲ್ಲ ಮಾಡುವಂಥದ್ದು ಅವರು. ಅವ್ರದ್ದು ಓಲ್ಡ್ ಎಲ್ಲ ಫುಡ್ ಕೂಡ, ಅವರ ಫುಡ್ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಮಗಂತೂ ತುಂಬ ಇಷ್ಟ. ಈ ಥರ ಓಲ್ಡ್ ಸ್ಟೈಲಲ್ಲಿ ಚಿಕ್ಕಮ್ಮ ಫುಡ್ಡೆಲ್ಲ ರೆಡಿ ಮಾಡುವಂಥದ್ದು, ಹೊರಗಡೆ ಬೆಂಕಿ ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನೋಡಿ ಆಂಟಿ ಎಲ್ಲ ಫಿಶ್ ಎಲ್ಲ ಕಟ್ ಮಾಡಲಿಕ್ಕೆ ರೆಡಿ ಆದಳು. ಇಲ್ಲಿ ಪಲ್ಯಕ್ಕೆ ಬೇಕಾಗಿರುವಂಥ ತೊಂಡೆಕಾಯಿ ಮತ್ತು ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ಆಯಿತು. ಚಿಕ್ಕಮ್ಮ ಇಲ್ಲಿ ಪಲ್ಯ ಮಾಡಲಿಕ್ಕೆ ಮತ್ತೆ ರೆಡಿ ಆದರು. ಅವರು ಸ್ಪೆಷಲ್ ಪಲ್ಯ ಮಾಡ್ತಾರೆ. ಸೊ ಹಾಗೆ ಒಳ್ಳೆ ಸ್ಮೆಲ್ ಕೂಡ ಇರುತ್ತೆ, ಘಮ ಘಮ ಅಂತ.
ತುಂಬ ಡಿಮ್ಯಾಂಡ್ ಇರುತ್ತೆ ಅವರು ಅವ್ರು ಮಾಡಿರುವಂಥ ಫುಡ್ಡಿಗೆ. ಹಾಗೆ ಎಲ್ಲರೂ ಅಂದರೆ ನಾವು ಎಷ್ಟು ಮೂವತ್ತು ಜನ ಏನೋ ಇದ್ದೇವೆ, ಇಷ್ಟು ಮಂದಿ ಕೂಡ ಫುಡ್ ಇಲ್ಲಿ ನಾವು ಪ್ರಿಪೇರ್ ಮಾಡ್ತಿರುವಂಥದ್ದು ನಾವೇ. ಫಿಶ್ ನೋಡಿ, ಇಲ್ಲಿ ಫಿಶ್ ಕೂಡ ಫ್ರೈ ಆಗ್ತಾ ಇದೆ. ಇವತ್ತು ನಾವು ಬಾಳೆ ಎಲೆಯಲ್ಲಿ ಊಟ ಮಾಡುವಂತೇಳಿ ಪ್ಲ್ಯಾನಲ್ಲಿ ಇದ್ದೇವೆ. ಕಸಿನ್ ಚಿಕ್ಕಮ್ಮನ ಮಗಳು ಕೂಡ ನಮ್ಮ ಜೊತೆನೇ, ಅಂದರೆ ನಾವು, ನಾನು, ನನ್ನ ಚಿಕ್ಕಮ್ಮನ ಮಗಳು, ಆಂಟಿ ಮಕ್ಕಳು, ಚಿಕ್ಕಮ್ಮನ ಮಗ್ ಮಕ್ಕಳ ಬಾಯ್ಸ್ ಕಸಿನ್ಸ್ ಎಲ್ಲ ಇರ್ತಾರಲ್ಲ, ನಾವೆಲ್ಲ ತುಂಬ ಕ್ಲೋಸ್ ಐದು ಮಂದಿ. ಹಾಗೆ ನಾವು ಏನಿದ್ರು ಕೂಡ ಏನು ಮಾಡೋದಾದರೂ ಕೂಡ ಡಿಸ್ಕಸ್ ಮಾಡಿ ಮುಂದಿನ ವಿಷಯಕ್ಕೆ ಕಾಲಿಡುವಂಥದ್ದು. ಹಾಗೆಯೇ ಹೀಗೆ ಬಾಳೆಯಲ್ಲಿ ಊಟ ಮಾಡುವಂತೇಳಿ ಪ್ಲ್ಯಾನ್ ಆಯಿತು. ಹಾಗೆಲ್ಲ ರೆಡಿ ಮಾಡ್ತಿರುವಂಥದ್ದು ಫಿಶ್ ಫ್ರೈ, ಹಾಗೆಯೇ ಈ ಕಡೆ ಪಪ್ಪಡ, ಹಪ್ಪಳ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ಫ್ರೈ ಮಾಡಲಿಕ್ಕೆ ರೆಡಿ ಆದ್ವಿ. ಸ್ವಲ್ಪ ಬಾಳೆಹಣ್ಣು ಬಾಳೆ ಎಲೆ ಅಂತ ಹೇಳಿದರೆ ಸ್ವಲ್ಪ ಈ ಥರ ಸ್ವಲ್ಪ ಜಾಸ್ತಿ ಐಟಮ್ಸ್ ಬೇಕಲ್ಲ, ಹಾಗೆ ಸ್ವಲ್ಪ ಜಾಸ್ತಿ ಬಸಳೆ ಕರಿ ಮಾಡುವ ಅಂತೇಳಿ ಪ್ಲ್ಯಾನಲ್ಲಿ ಇದ್ದದ್ದು. ಅದ್ರ ಜೊತೆ ಇದೆಲ್ಲ ನಾವು ಮಾಡಲಿಕ್ಕೆ ರೆಡಿ ಆದೊಂದಷ್ಟೇ. ಕಸಿನ್ ಹೇಳಿದ್ಲು ಇದೆಲ್ಲ ಮಾಡುವ ಅಂತೇಳಿ. ಹಾಗೆ ಹಪ್ಪಳ ಫ್ರೈ ಆಗಿ ಆಯಿತು. ಇಲ್ಲಿ ಪಾಪಡ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೇವೆ. ಕುರ್ಕುರೆ ಥರ ತುಂಬ ಟೇಸ್ಟಿಯಾಗಿರುತ್ತೆ ಇದು ಪಾಪಡ. ಇದು ನನ್ನ ಚಿಕ್ಕಮ್ಮನ ಕಸಿನಿದ್ದು ಕಸಿನ್ ಮನೆಯಿಂದ ತಂದಿರುವಂಥದ್ದಂತೆ. ಟೇಸ್ಟಿಯಾಗಿತ್ತು, ಪರವಾಗಿಲ್ಲ. ಹಾಗೆ ಇಲ್ಲಿ ಫ್ರೈಗೆಲ್ಲ ಆಗ್ತಾ ಇದೆ. ತುಂಬ ಖುಷಿಯಾಗೋದು, ಮಕ್ಕಳಲ್ಲಿ ಆಟ ಆಡ್ತಿದ್ದಾರೆ ಹೊರಗಡೆ. ಅಜ್ಜಿ ಅಲ್ಲಿದ್ದಾರೆ, ಅಜ್ಜಿ ತಾಯಿ, ನನ್ನ ತಾಯಿ, ಆಂಟಿ, ಚಿಕ್ಕಮ್ಮೆಲ್ಲ ಅಲ್ಲಿ ಮಾತಾಡ್ತಾ ಇದ್ದಾರೆ ನೋಡಿ. ಹಾಗೆ ಫೈನಲಾಗಿ ರೈಸ್ ಊಟ ಮಾಡಲಿಕ್ಕೆ ರೆಡಿ ಆದ್ವಿ. ಇಲ್ಲಿ ನಾವು ಕುಚ್ಚಲಕ್ಕಿ, ಗದ್ದೆಯಲ್ಲಿ ಮಾಡುವಂತಹ ರೈಸ್ ಬ್ಲ್ಯಾಕ್ ಕಲರ್ ಇರುತ್ತೆ, ಆ ರೈಸ್ ನಾವು ಯೂಸ್ ಮಾಡ್ತಿರುವಂಥದ್ದು. ಹಾಗೆ ಮಕ್ಕಳೆಲ್ಲ ಇಲ್ಲಿ ಸಾಲಾಗಿ ನಾವು ಕುತ್ಕೊಳಿಸಿದ್ದೇವೆ. ನಾವು ಫಸ್ಟಿಗೆ ಮಕ್ಕಳನ್ನು ಕೂತ್ಕೊಳಿಸುವಂಥದ್ದು ಊಟ ಮಾಡಲಿಕ್ಕೆ. ಅಂದರೆ ಅವ್ರದ್ದು ಊಟ ತುಂಬಿದರೆ ನಮಗೊಂದು ಮನಸ್ಸಿಗೊಂದು ಸಮಾಧಾನ ಅಲ್ವಾ, ಮಕ್ಕಳೊಂದು ಊಟ ಮಾಡಿದರೆ ಅವ್ರೊಂದು ಆರಾಮ್ಸೆ ಊಟ ಮಾಡಲಿ ಅಂತೇಳಿ ನಾವು ಫಸ್ಟಿಗೆ ನಮ್ಮ ಫ್ಯಾಮಿಲಿ ಹಾಗೆಯೇ ಮಕ್ಕಳಿಗೆ ಫಸ್ಟಿಗೆ ಊಟ ಮಾಡಿ ಮಾಡಲಿಕ್ಕೆ ಕೊಡ್ತೇವೆ. ನಂತರ ಬಾಯ್ಸಿಗೆ ಕೊಡ್ತೇವೆ, ಗಂಡಸರಿಗೆ. ನಂತರ ನಾವು ಊಟ ಮಾಡುವಂಥದ್ದು. ಇಲ್ಲಿ ಕಸಿನ್ಸ್, ಚಿಕ್ಕಪ್ಪ, ನನ್ನ ಅಪ್ಪ ಎಲ್ಲ ಇದ್ದಾರೆ ಇಲ್ಲಿ. ಅವರೆಲ್ಲ ಊಟ ಮಾಡಲಿಕ್ಕೆ ಊಟ ಕುತ್ಕೊಂಡಿದ್ದಾರೆ, ಊಟ ಮಾಡ್ತಾ ಇದ್ದಾರೆ. ಹಾಗೆ ನಾವು ಮಿಡ್ಲಲ್ಲಿ ಇಲ್ಲಿ ಬಡಿಸ್ತಾ ಇದ್ದೇವೆ ಏನೆಲ್ಲ ಬೇಕು ಅವ್ರಿಗೆ ಅಂತೇಳಿ. ಹಾಗೆ ನಾವು ಆಚೀಚೆ ಹೋಗ್ತೇವೆ ಅಂತೇಳಿ ನೀವೇನು ಅಂದ್ಕೊಳ್ಬೇಡಿ, ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಏನಾದರೂ ಬೇಕಾದರೆ ಕೊಡಬೇಕಾಗುತ್ತೆ ಅಂತ ಅಪ್ಪನವರಿಗೆ, ಅಪ್ಪನಿಗೆ, ಚಿಕ್ಕಪ್ಪನವರಿಗೆಲ್ಲ ಏನಾದರೂ ಬೇಕಂತ ಹೇಳಿದ್ರೆ ನಾವು ಮಿಡ್ಲಲ್ಲಿ ಕೊಡಬೇಕಾಗುತ್ತೆ. ಹಾಗೆ ನಾವು ಮಿಡ್ಲಲ್ಲಿ ಹೋಗ್ತಿರುವಂಥದ್ದು. ಹಾಗೆ ನಾವು ಕೂಡ ಫೈನಲ್ ಆಗಿ ಊಟ ಮಾಡಲಿಕ್ಕೆ ರೆಡಿ ಆದ್ವಿ. ಹಾಗೆ ನಾನು ಕಸಿನ್ ಹತ್ರ ಹೇಳಿದೆ, ನನಗೆ ಸ್ವಲ್ಪ ಸ್ವಲ್ಪವೇ ಹಾಕು, ನಾನು ವೀಡಿಯೋ ಮಾಡ್ತೇನೆ ಅಂತೇಳಿ. ಹಾಗೆ ಹಾಗೆ ಕಸಿನ್ಸ್ ಎಲ್ಲ ಕಸಿನ್ ಹಾಕ್ತಾ ಇದ್ದಾಳೆ ಫಿಶ್ ಫ್ರೈ, ತೊಂಡೆಕಾಯಿ ಪಲ್ಯ, ಮೊಸರು, ಪ್ಯಾಕೆಟ್ ಮೊಸರು ಯೂಸ್ ಮಾಡ್ತಿರುವಂಥದ್ದು. ಹಾಗೆಯೇ ಉಪ್ಪಿನಕಾಯಿ ಉಪ್ಪಿನಕಾಯಿ ಟೇಸ್ಟಿಯಾಗಿತ್ತು. ಮತ್ತು ರೈಸ್, ಮತ್ತೇನೋ ಮಿಸ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೆ. ಹಾಂ, ಕರಿ ಫೈನಲಾಗಿ ಕರಿ ಒಂದೇ ಇಷ್ಟೇ ನಮ್ಮದು ಬಾಳೆ ಎಲೆದು ಊಟದ ಇವತ್ತು ಸ್ಪೆಷಲ್. ಹಾಂ, ಮಾವಿನಕಾಯಿ ಚಟ್ನಿ ಮಾಡಿದ್ಲು ಕಸಿನ್, ನನಗೆ ಹೇಳಲಿಕ್ಕೆ ಮರ್ತೋಗಿತ್ತು. ಸಖತ್ತಾಗಿತ್ತು, ಟೇಸ್ಟಿಯಾಗಿತ್ತು. ಹಾಗೆ ನಾನು ಕೂಡ ಊಟ ಮಾಡಲಿಕ್ಕೆ ರೆಡಿಯಾದೆ.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As
ಹಾಗೆ ನಾವು ಊಟ ಎಲ್ಲ ಆಯಿತು. ನಾವು ರಾತ್ರಿ ಅಲ್ಲೇ ಸ್ಟೇ ಆಗಿದ್ವಿ. ಅಲ್ಲಿ ರಾತ್ರಿ ನಮಗೆ ಗಮ್ಮತ್ತು ಮಾಡು ಅಂತ ಹೇಳಿದರು. ಹಾಗೆ ರಾತ್ರಿ ಚಿಕನ್, ಮಂದಿ, ಚಟ್ನಿ, ಸಲಾಡ್ ಎಲ್ಲ ಕೂಡ ಇತ್ತು. ಮತ್ತು ನಾಟಿ ಕೋಳಿ ಕರಿ ಕೂಡ ಮಾಡಿದರು ಚಿಕ್ಕಮ್ಮ. ಅಲ್ಲಿ ನಾಟಿ ಕೋಳಿ ಸಾಕ್ತಾರಲ್ಲ, ಅದನ್ನು ಕರಿ ಮಾಡಿದರು, ಅದು ಸಪ್ರೇಟಾಗಿ. ಅದು ಮಕ್ಕಳು ತಿನ್ನಲು ನೋಡಿ, ಇದೇ ಕರಿ ಸೂಪರಾಗಿರುತ್ತೆ, ಅದರ ಟೇಸ್ಟ್ ಬಂದುಬಿಟ್ಟು. ನಾನು ರೀಸೆಂಟಾಗಿ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದ್ದು, ಸೂಪರಾಗಿರುತ್ತೆ. ಹಾಗೆ ನಾವೆಲ್ಲ ಇಲ್ಲಿ ಊಟ ಮಾಡಲಿಕ್ಕೆ ಕೂತ್ಕೊಂಡಿದ್ದೇವೆ. ಮಕ್ಕಳೆಲ್ಲ ಆದ ನಂತರ ನಾವಿಲ್ಲಿ ದೊಡ್ಡವರು ಊಟ ಮಾಡ್ತಿದ್ದೇವೆ. ನಂತರ ನೆಕ್ಸ್ಟ್ ಡೇ ನೋಡಿ, ಅಲ್ಲಿ ಫ್ಯಾಷನ್ ಫ್ರೂಟೆಲ್ಲ ಆಗುತ್ತೆ. ಆಂಟಿ ನೋಡಿ ಒಂದು ಚೀಲ ಇಟ್ಕೊಂಡಿದ್ದಾರೆ, ಯಾರು ಕೊಡೋದಿಲ್ಲ ಅಂತೇಳಿ. ಹಾಗೆ ಮಕ್ಕಳೆಲ್ಲ ಇಲ್ಲಿ ಕಬ್ಬು ತಿಂತಾ ಇದ್ದಾರೆ. ಫ್ಯಾಷನ್ ಫ್ರೂಟ್ ತಿಂದಾಯಿತು, ಕಬ್ಬು ತಿಂತಾ ಇದ್ದೇವೆ. ಫ್ಯಾಷನ್ ಫ್ರೂಟ್ ಇದೆ, ಪಲ್ಪಿಗೆ ಶುಗರೆಲ್ಲ ಹಾಕಿ ನೋಡಿ ನಾವು ಟೇಸ್ಟೆಲ್ಲ ಮಾಡ್ತಾ ಇದ್ದೇವೆ. ಸೂಪರಾಗಿರುತ್ತೆ ಇದ್ರದ್ದು. ನನಗೆ ಫ್ಯಾಷನ್ ಫ್ರೂಟ್ ಅಂದರೆ ತುಂಬ ಇಷ್ಟ. ಅಲ್ಲಿ ನೋಡಿ ಕೃಷಿ ಯಾವ ಥರದ್ದು ಬೇಕಾದರೂ ಇರುತ್ತೆ. ಇದ್ದೇ ಅಲ್ಲಿ ಚಿಕ್ಕಪ್ಪ ನಟ್ಟಿರುವಂಥದ್ದು ಗಾಂಧಾರಿ ಮೆಣಸು ನೋಡಿ, ಈ ಮೆಣಸು ನಂಗೆ ತುಂಬ ಇಷ್ಟ. ಚಟ್ನಿಗೆ ಹಾಗೆಯೇ ಮಾವಿನಕಾಯಿದೆಲ್ಲ ಇದೆಯಲ್ಲ ಕರಿ ಮಾಡುವಂಥದ್ದು, ಅದೆಲ್ಲ ಸೂಪರಾಗುತ್ತೆ. ಒಳ್ಳೇದು ಕೂಡ, ಆರೋಗ್ಯಕ್ಕೆ ಒಳ್ಳೇದು ಕೂಡ ಹೇಳ್ತಾರೆ. ಇಷ್ಟೇ ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.